ನಮಸ್ಕಾರ ಸ್ನೇಹಿತರೆ, ತುಂಬ ದಿನ ಆದಮೇಲೆ ಒಂದು ಅವೇರ್ನೆಸ್ ವಿಡಿಯೋ ರೆಡಿ ಮಾಡ್ತಾ ಇದ್ದೀನಿ ಗಿನಿಪಿಗ್ ಬಗ್ಗೆ. ಆ, ಇದು ಏನೋ ಇವನು ಬೆಳೆಯೋಕ್ಕೋಸ್ಕರ ಮಾಡ್ತಾ ಇರ್ಬೋದು ಅಥವಾ ಬೇರೆ ಏನೋ ನೆಗೆಟಿವ್ ಹೇಳಕ್ ಮಾಡ್ತಾ ಇರ್ಬೋದು ಅಂತ ಅನ್ಸ್ಬೋದು. ಕೆಲವೊಂದು ರೈತರು ಇದರಿಂದ ಮೋಸ ಹೋಗಿರೋದು ನಿಮಗೆ ಗಮನಕ್ಕೆ ಬರುತ್ತೆ ಈ ವಿಡಿಯೋ ಮಾಡಿ ನಾನು ಶೇರ್ ಮಾಡಿದ್ಮೇಲೆ. ಏನಪ್ಪಾ ಅಂತಂದ್ರೆ, ಕೆಲವೊಂದು ಮಧ್ಯವರ್ತಿಗಳಿದ್ದಾರೆ ಈ ಹಾಸನ್ ಸೈಡು ಮತ್ತೆ ಕೆಲವೊಂದು ಬೇರೆ ಕಡೆ ಸೈಡಲ್ಲಿ. ಅವ್ರು ಏನ್ ಮಾಡ್ತಾ ಇದ್ದಾರೆ, ಒಳೊಳಗೆ ರೈತರುಗಳಿಗೆ ಒಂದು ಅಪ್ರೋಚ್ ಮಾಡೋದು, ಇದರಲ್ಲಿ ಒಳ್ಳೆ ದುಡ್ಡು ಮಾಡ್ಬೋದು ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ವಿಡಿಯೋನು ಮಾಡಿ ಕೆಲವರು ಬಿಟ್ಟಿದ್ದಾರೆ. ಆ ವಿಡಿಯೋ ಮಾಡಿದ ಆಸೆಗೋಸ್ಕರ ಅವ್ರು ಹೋಗಿ ಅವ್ರ ಹತ್ರ ಮಾತಾಡಿದಾಗ ಅವರು ಇದ್ರಲ್ಲಿ ಒಳ್ಳೆ ದುಡ್ಡು ಮಾಡ್ತೀರಾ ಅಂತ ಅಂದ್ಬಿಟ್ಟು ಮೂರು ತಿಂಗಳಲ್ಲಿ ಅಂತ ಹೇಳ್ಬಿಟ್ಟು ಪ್ಲಾನ್ ಮಾಡ್ಕೊಂಡು ಅವ್ರಿಗೆ ಏಳ್ನೂರ ಐವತ್ತು ರೂಪಾಯಿಂದ ಸಾವಿರದ ಮುನ್ನೂರು ರೂಪಾಯಿ ಗಂಟ ಮರಿ ಕೊಡ್ತಾ ಇದ್ದಾರೆ. ಮರಿ ಕೊಟ್ಟಾದ್ಮೇಲೆ ಅದು ಮೇಂಟೆನೆನ್ಸ್ ಹೆಂಗ್ ಮಾಡ್ಬೇಕು ಅಂತ ಹೇಳೋ ಟೈಮಲ್ಲಿ ಏನ್ ಮಾಡ್ತಾ ಇದಾರೆ ಅಂದ್ರೆ, ಅವ್ರು ದುಡ್ಡು ಮಾಡ್ಕೊಳ್ಳೋದು ಮಾಡ್ಕೊಂಡ್ಬಿಡ್ತಾರೆ, ರೈತರನ್ನ ಶೆಡ್ ಕ್ಲೋಸ್ ಮಾಡೋ ತರ ಪ್ಲಾನ್ ಮಾಡ್ತಾರೆ. ಅದಕ್ಕೊಂದು ಮೆಡಿಸಿನ್ ಯೂಸ್ ಮಾಡ್ತಾ ಇದಾರೆ. ಅದು ಯಾವ್ದಪ್ಪ ಮೆಡಿಸಿನ್ ಅಂತಂದ್ರೆ ಇದು ಐವರ್ಮೆಕ್ಟಿನ್ ಓರಲ್ ಸೊಲ್ಯೂಷನ್ ಅಂತ. ಇದು ಆರೋಗ್ಯಕ್ಕೆ ಬೇಕಾಗಿರೋಂಥ ಒಂದು ಮೆಡಿಸಿನ್ ಆಗಿದ್ರು, ಓರಲ್ ಮೆಡಿಸಿನ್ ಆಗಿದ್ರು, ಇದನ್ನ ಆ ಅನಿಮಲ್ ಡೆತ್ ಆಗೋಕ್ಕೋಸ್ಕರ ಯೂಸ್ ಮಾಡೋ ತರ ಪ್ಲಾನ್ ಮಾಡ್ತಾರೆ. ಯಾವ ತರ ಮಾಡ್ತಾ ಇದಾರೆ ಅಂತಂದ್ರೆ, ಒಂದು ನೂರ್ ಮರಿ ಇರುತ್ತೆ ಅಂತಂದ್ರೆ ಆ ನೂರ್ ಮರಿಗೆ ಅವರೇಜ್ ಬಂದು ಒಂದು ಹತ್ತು ಎಮ್ ಎಲ್ ಇಂದ ಹದಿನೈದು ಎಮ್ ಎಲ್ ಹಾಕ್ಬೋದು ಅವರೇಜ್. ಅದಕ್ಕಿಂತ ಕಮ್ಮಿ ಹಾಕಿದ್ರೆ ಬೆಟರ್ then, ಅದಕ್ಕಿಂತ ಜಾಸ್ತಿ ಹಾಕಿದ್ರೆ ಮಾರ್ಟಾಲಿಟಿ ಬರುತ್ತೆ. ಏನ್ ಮಾಡ್ತಾರೆ ಈ ರೈತರುಗಳಿಗೆ ಮೋಸ ಮಾಡಕ್ಕೆ ಏನ್ ಮಾಡ್ತಾರೆ ಅಂದ್ರೆ, ಆ ನೀವು ಮೂವತ್ತು ಎಮ್ ಎಲ್ ಹಾಕಿ, ಮೂವತ್ತೈದು ಎಮ್ ಎಲ್ ಹಾಕಿ, ಅದು ಮೂರ್ ದಿನ ಕಂಟಿನ್ಯೂಸ್ ಆಗಿ ಹಾಕಿ ಅಂತಾರೆ. ಆವಾಗ ರೈತರು ಆಸೆ ಬಿದ್ದು ಏನ್ ಮಾಡ್ತಾರೆ, ಮೂರ್ ದಿನ ಹಾಕ್ತಾರೆ ಮೂವತ್ತು ಎಮ್ ಎಲ್. ಮೂವತ್ತು ಎಮ್ ಎಲ್ ಹಾಕಿದ್ಮೇಲೆ ಏನಾಗುತ್ತೆ, ಅದ್ರ ಒಳಗಡೆ ಇರೋ ಪಾರ್ಟ್ಸ್ಗಳೆಲ್ಲ ಸಾಯ್ತಾ ಬರುತ್ತೆ, ಅನಿಮಲ್ ಒಳಗಡೆ ಇರೋ ಪಾರ್ಟ್ಸ್ಗಳೆಲ್ಲ ಸಾಯ್ತಾ ಬರುತ್ತೆ. ಯಾಕೆಂದ್ರೆ ಇದು ಓವರ್ ಡೋಸ್ ಆಗಿರುತ್ತೆ. ಓವರ್ ಡೋಸ್ ಆದ್ಮೇಲೆ ಏನಾಗುತ್ತೆ, ಎರಡು ದಿನ ಮೂರ್ ದಿನ ನಾಲ್ಕು ದಿನ ಆದ್ಮೇಲೆ ಡೆತ್ ಮಾರ್ಟಾಲಿಟಿ ಬರುತ್ತೆ, ಸಾಯ್ತಾ ಹೋಗುತ್ತೆ. ಈಗ ಒಂದು ನೂರು ಮರಿ ಬಂಡವಾಳ ಹಾಕಿರ್ತಾನೆ ಅಂತ ಅನ್ಕೊಳ್ಳಿ, ಒಂದು ಅವರೇಜ್ ಎಪ್ಪತ್ತೈದರಿಂದ ಒಂದ್ ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಗಂಟ ಹಾಕಿರ್ತಾನೆ ನೂರು ಮರಿಗೆ. ಅದು ಒಂದು ವಾರದೊಳಗೆ ನಿಮ್ಗೆ ಆಲ್ಮೋಸ್ಟ್ ಒಂದು ಏಳೆಂಟು ಮರಿಯಿಂದ ಸಾಯ್ತಾ ಸ್ಟಾರ್ಟ್ ಆದ್ರೆ ದಿನ ದಿನ ಬಿಟ್ಟು ದಿನ ಬಿಟ್ಟು ಹೋಗ್ತಾನೆ ಇರುತ್ತೆ. ಅವಾಗ ಅವನ್ ರೈತ ಏನ್ ಮಾಡ್ತಾನೆ, ಅವನೇನಾದ್ರೂ ಕೇಳಿದ್ರೆ ಈ ಏಳು ಎಂಟು ಸ್ಟಾರ್ಟ್ ಆದ್ರೆ ಸಾಯಕ್ಕೆ ಅದು ಒಂದು ವಾರ ಕಂಟಿನ್ಯೂಸ್ ಆಗಿ ಹೋಗುತ್ತೆ. ಒಂದು ವಾರ ಅಂತಂದ್ರೆ ಆಲ್ಮೋಸ್ಟ್ ಈಗ ನೂರು ಅನಿಮಲ್ ಅಲ್ಲಿ ಒಂದ್ ಮೂವತ್ತರಿಂದ ನಲವತ್ತು ಅಥವಾ ಐವತ್ತು ಅನಿಮಲ್ ಹೋದ್ರೂ ಹೋಗ್ಬೋದು, ಹೇಳಕ್ಕಾಗಲ್ಲ, ಅಷ್ಟು ಡ್ಯಾಮೇಜ್ ಆಗೋಗಿರುತ್ತೆ. ಆಮೇಲೆ ಅದು ಹೋದಾಗ ಏನ್ ಮಾಡ್ತಾನೆ ಅವನು ಮಧ್ಯವರ್ತಿನ ರೈತ, ಏ ಏನಪ್ಪಾ ಈ ತರ ಮಾರ್ಟಾಲಿಟಿ ಬರ್ತಾ ಇದೆ ಏನಪ್ಪಾ ಅಂದ್ರೆ, ಇಲ್ಲ ಸರ್ ನೀವೇನೋ ಫುಡ್ ಏನೋ ಬೇರೆ ಹಾಕ್ಬಿಟ್ಟಿದ್ದೀರಾ, ನೀವೇನೋ ಇದ್ ಮಾಡ್ಬಿಟ್ಟಿದ್ದೀರಾ, ಅದಕ್ಕೋಸ್ಕರ ಹಿಂಗ್ ಸಾಯ್ತಾ ಇದೆ ಅನ್ಸುತ್ತೆ ಸರ್, ಇವಾಗ ನೀವು ಲಿವರ್ ಟಾನಿಕ್ ಹಾಕ್ಬಿಡಿ ಅಂತ ಹೇಳ್ತಾನೆ. ಲಿವರ್ ಟಾನಿಕ್ ಹಾಕಿದ್ರು ಇನ್ನೇನಲ್ಲಿ ಅದು ಆಲ್ರೆಡಿ ಡೆತ್ ಆಗಿರುತ್ತೆ ಒಳಗಡೆ ಎಲ್ಲಾವುದು ಪಾರ್ಟ್ಸ್ಗಳು, ಇನ್ ಎಲ್ಲಿ ಅದು ಸರ್ವೈವ್ ಆಗುತ್ತೆ, ಕಷ್ಟ ಆಗುತ್ತೆ. ಅವಾಗ ಏನ್ ಮಾಡ್ತಾನೆ ರೈತ, ಬೇಡಪ್ಪ ನನ್ ಕೈಲಿ ಸಾಕಾಗಲ್ಲ ಅಂತ ಅಂದ್ಬಿಟ್ಟು ಶೆಡ್ನ ಕ್ಲೋಸ್ ಮಾಡ್ತಾನೆ. ಉಳ್ಕೊಂಡ್ರೆ ಮರಿನ ವಾಪಸ್ ತಗೊಳಪ್ಪ ಅಂದ್ರೆ ಇನ್ನೂರೈವತ್ತು ರೂಪಾಯಿ ಮುನ್ನೂರು ರೂಪಾಯಿಗೆ ಅದೇ ದಳ್ಳಾಳಿ ವಾಪಸ್ ತಗೊಂಡು ಆ ಮರಿಗಳನ್ನೇ ಮತ್ತೆ ಇನ್ನೊಬ್ಬ ರೈತಂಗೆ ತಗೊಂಡೋಗಿ ಹೆಂಟಾಕ್ತಾನೆ. ಇದೇ ತರ ಮಾಡ್ಕೊಂಡು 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 ದುಡ್ಡು ಮಾಡ್ತಾ ಇದಾರೆ ಹೊರತು ಮಧ್ಯವರ್ತಿಗಳು ಪಾಪ ರೈತರನ್ನ ಯಾರನ್ನೂ ಕರೆಕ್ಟಾಗಿ ಗೈಡ್ ಮಾಡಿ ಸಾಲ್ವ್ ಮಾಡ್ತಾ ಇಲ್ಲ. ಇದು ಯಥೇಚ್ಛವಾಗಿ ಈಗ ತುಂಬಾ ಅತಿಯಾಗಿದೆ. ಮತ್ತೆ ಇವತ್ತಿನ ರೇಟ್ ಎಷ್ಟಾಗಿದೆ ಗೊತ್ತಾ ಅನಿಮಲ್ದು? ಒಂದ್ ಕಾಲದಲ್ಲಿ ಇದು ಐನೂರ ಐವತ್ತರಿಂದ ಆರ್ನೂರು ರೂಪಾಯಿಗೆ ಹೋಗ್ತಾ ಇದ್ದಂತ ಅನಿಮಲ್ನ ಇವತ್ತು ಇನ್ನೂರ ಐವತ್ತರಿಂದ ಇನ್ನೂರ ಎಂಬತ್ತು ರೂಪಾಯಿಗೆ ತಂದು ನಿಲ್ಸಿದ್ದಾರೆ ಅಂತಂದ್ರೆ ಮಧ್ಯವರ್ತಿಗಳು. ಅಲ್ಲಿಗೆ ಅರ್ಥ ಮಾಡ್ಕೋಬೇಕು, ಈ ಗಿನಿಪಿಗ್ ಮಾಡೋಕ್ಕಿಂತ ಮುಂಚೆ ರೈತರುಗಳು ಕರೆಕ್ಟಾಗಿ ಪ್ರಾಪರ್ ನಾಲೆಡ್ಜ್ ಇರೋರ್ನ ಕಾಂಟ್ಯಾಕ್ಟ್ ಮಾಡಿ, ಏನ್ ಬೇಕು ಏನ್ ಬೇಡ ಅನ್ನೋ ತಿಳ್ಕೊಂಡು ಮಾಡಿ. ಇಲ್ಲಾಂದ್ರೆ ದಯವಿಟ್ಟು ಮಧ್ಯವರ್ತಿಗಳ ದಳ್ಳಾಳಿಯ ಅತಿ ಆಸೆ, ದುಡ್ಡಿನ ಆಸೆಗೋಸ್ಕರ ನೀವು ಹಾಳಾಗ್ಬೇಡಿ ಅಂತ ಒಂದು ನನ್ನ ಮನವಿ ಅಷ್ಟೇನೆ. ಇದ್ರ ಮೇಲೆ ನಿಮ್ಮಿಷ್ಟ, ನೀವೇನಾರ ಮಾಡ್ಕೋಬೋದು. ಸಾಕಿ ಆ ಮಧ್ಯವರ್ತಿಗಳನ್ನ ಉದ್ಧಾರ ಮಾಡಿ, ನೀವು ಹಾಳಾದ್ರೂ ಪರವಾಗಿಲ್ಲ, ದೇವ್ರು ಒಳ್ಳೇದ್ ಮಾಡಲಿ ಮಾಡಿ.